ನೆಕ್ಸ್ಟ್, ಮಾನಸಿಕ ಸ್ಥಿತಿಯನ್ನು ಸಮತೋಲನದಲ್ಲಿಟ್ಟುಕೊಳ್ಳುವುದು. It's a very important. ಮಾನಸಿಕ ಸ್ಥಿತಿ ಅಂತಂದ್ರೆ ಇವತ್ತು ಹೇಗಿದೆಯಲ್ಲ ನಿಮ್ದು ಸ್ಥಿತಿ, ಓದ್ಬೇಕು ಅಂತ, ಏನು ಅಚೀವ್ ಮಾಡಬೇಕು ಅಂತ, ಇದನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು. ಏನೊಂದು ಸಣ್ಣ ಸಣ್ಣ ಪುಟ್ಟ ಡಿಪ್ರೆಷನ್ ಬರುತ್ತೆ, ಮನೇಲಿ ಏನೋ ಒಂದು ಜಗಳ ಮಾಡಿದ್ರು, ಅಪ್ಪ ಬೈದ್ರು, ಇನ್ನೇನೋ ಒಂದು ತೊಂದರೆ ಆಯ್ತು ಹೊರಗಡೆ, ಅದನ್ನ ಮೂಡಿನ ಡಿಪ್ರೆಷನ್ ತಂದು ಕೂತು ಎರಡು ದಿನ ರೂಮಿಂದ ಹೊರಗೆ ಬರಂಗೇ ಇಲ್ಲ, ಓದಂಗೆ ಇಲ್ಲ. ನೋ, ಅದೊಂದು ಪಾರ್ಟ್, ಲೈಫ್ ನ ಪಾರ್ಟ್ ಆಗೋಗಿದೆ. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ಸರಿಯಾದ ರೀತಿಯಲ್ಲಿ ತಗೊಂಡೋಗ್ಬೇಕು ಅಂತಂದ್ರೆ ನಿಮ್ಮ ಮನಸ್ಥಿತಿಯನ್ನ ಬ್ಯಾಲೆನ್ಸ್ ಆಗಿಡಿ. ಆಗಿದ್ದು ಆಗೋಯ್ತು, ಆಗೋದ್ರ ಬಗ್ಗೆ ಚಿಂತೆಯನ್ನು ಮಾಡಿ. ಕ್ರಿಕೆಟ್ ಮ್ಯಾಚ್ ನಡೀತಾ ಇರುತ್ತೆ, ಡಿ ಆರ್ ಎಸ್ ಗೊತ್ತಾ? ಬೌಲಿಂಗ್ ಮಾಡಿದ್ರ, ಬುಮ್ರಾ ಬೌಲಿಂಗ್ ಮಾಡ್ದ, ಎಲ್ ಬಿ ಡಬ್ಲ್ಯೂ ಅಪೀಲ್ ಮಾಡ್ದ, ಅಂಪೈರ್ ಕೊಟ್ಟಿಲ್ಲ. ರೋಹಿತ್ ಶರ್ಮಾ ಹೇಳಿದ ಇದು ಡಿ ಆರ್ ಎಸ್ ತಗೊಳಪ್ಪ ಅಂತ. ಎರಡು ಡಿ ಆರ್ ಎಸ್ ಆಲ್ರೆಡಿ ಹೋಗಿದೆ, ಮೂರನೇ ಡಿ ಆರ್ ಎಸ್ ಇದೆ, ಅದು ಹೋಗಿಲ್ಲ, not out ಅದು. ಹಂಗಂತ ಬುಮ್ರಾ ನಿನ್ನ ಹಾಳು ಮಾಡಿದೆ, ನಿನ್ನ ನಿನ್ನ ನನ್ನ ಮ್ಯಾಚ್ ತೆಗೆದು ಬಿಟ್ಟೆ ಅಂತ ಅವ್ನು ಬೈಕಾಗತ್ತ? ಅವನು ಒಂದು ಪ್ರಯತ್ನ ಮಾಡಿದ್ದಾನೆ, ಹೋಗಿದ್ದು ಹೋಯ್ತು, ನೆಕ್ಸ್ಟ್ ಬಾಲ್ ಇನ್ನೂ ಒಳ್ಳೆ ಬಾಲ್ ಆಗಿ ಅವನ ವಿಕೆಟ್ ತೆಗೆದು ನೋಡೋಣ. ಆ ತರ ನಿಮ್ಮ ಲೈಫ್ನಲ್ಲಿ ಬಂದಂತ ಸಣ್ಣ ಘಟನೆಗಳು ಆಗಿದ್ದು ಆಗೋಯ್ತು, ನೆಕ್ಸ್ಟ್ ನಾನು ಸಾಧನೆ ಮಾಡೋಣ, ಅದು ಬೇಕು. ಓಕೆ, ನೆಕ್ಸ್ಟ್, ಒಂದೇ ತಪ್ಪಿಗೆ ಪದೇ ಪದೇ ಬರುವುದು. ಏನೋ ಸಣ್ಣ ತಪ್ಪಾಗಿದೆ, ಒಂದೇ ತಪ್ಪಿಗೆ ಗೌರ್ಮೆಂಟ್ ಅಲ್ಲಿ ಒಂದೇ ಶಿಕ್ಷೆ ಕೊಡ್ತಾರೆ. ನೀವೇ ನಿಮಗೆ ನೀವು ಮೂರ್ ಮೂರ್ ನಾಲ್ಕು ನಾಲ್ಕು ಸಲ ಶಿಕ್ಷೆ ಕೊಟ್ಕೋತೀರಿ, ಹೌದಾ? ಏನೋ ಒಂದು ತಪ್ಪಾಗಿದೆ, ತಪ್ಪು ಮಾಡಿರುವಂತ ಜನರೇ ಇಲ್ಲ. ಸಾವಿರ ತಪ್ಪು ಮಾಡಿ ನಾವು ನಿಂತಿರ್ಬೋದು, ನಿಮ್ಮ ಮುಂದೆ ನಾವ್ ಹೇಳಲ್ಲ. ಯಾರಾದ್ರೂ ಕಳ್ಳ ನಾನ್ ಕಳ್ಳ ಅಂತ ಹೇಳ್ತಾರ, ಹೇಳ್ತಾರೆ ಅಂತಂದ್ರೆ ಅವನು ಬಹಳ ಸಾಧು ಅಂತ. ಓಕೆ, ಪ್ರತಿದಿನ ಹೊಸ ಅನುಭವಕ್ಕಾಗಿ ತಮ್ಮನ್ನು ತಾವು ಸಿದ್ಧಗೊಳಿಸುವುದು. ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಇವತ್ತೊಂದು ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ, ಇಲ್ಲಿ ಒಳ್ಳೇದನ್ನ ಮಾತ್ರ ತಗೊಳ್ಳಿ, ನಿಮಗೆ ಬೇಡದನ್ನ ಹಿಂದೆ ಬಿಟ್ಟು ಏನೇನ್ ಬೇಕಲ್ಲ ಅದನ್ನ ಮಾತ್ರ ತಗೊಳ್ಳಿ, ಮತ್ತೆ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ಳಿ, ಮತ್ತೆ ಡಿಸ್ಕಷನ್ ಮಾಡಿ ಅವ್ರ ಜೊತೆ. ಆಗ ನಿಮ್ಗೆ ವಿಚಾರಗಳು ಜಾಸ್ತಿ ಹೆಚ್ಚಾಗಿ ಸಿಗುತ್ತೆ. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯ ಕಲಿಕೆ ಬೇಕೇ ಬೇಕು. ನಾನು ಯಾವುದೇ ರೀತಿ ಏನನ್ನು ಪ್ರಚಾರ ಮಾಡ್ತಾ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಎಲ್ಲ ತಗೋಬೇಕು ಅಂತಂದ್ರೆ ಇವೆರಡು ಕಂಪಲ್ಸರಿ ಇರುತ್ತೆ, ಹೌದಾ? ಹಿಂದಿ ಭಾಷೆ ಗೊತ್ತಿರ್ಬೇಕು ಅಥವಾ ಇಂಗ್ಲಿಷ್ ಭಾಷೆ ಗೊತ್ತಿರಲೇಬೇಕು. ಇವೆರಡು ಭಾಷೆ ಯಾವ ಒಂದು ಭಾಷೆ ಇದ್ರು ನೀವು ಇಂತಹ ಒಂದು ಜಾಬ್ಗಳನ್ನ ಸುಲಭವಾಗಿ ತಗೋಬಹುದು.
ಹುದ್ದೆಗಳ ಬಗ್ಗೆ ಉತ್ತಮ ಮಾಹಿತಿ ಪಡೆದು ಅದರ ವಿಷಯದ ಬಗ್ಗೆ ಓದುವುದು. ಈಗ ಯಾವುದೋ ಒಂದು ವಿಚಾರ I B ಅಂತ ಹೇಳಿದ್ರೆ ಇಂಟೆಲಿಜೆನ್ಸ್ ಬ್ಯೂರೋ. ಇಂಟೆಲಿಜೆನ್ಸ್ ಬ್ಯೂರೋ ನಾವು ಜಾಯ್ನ್ ಆಗ್ತೀವಿ ಅಂತಂದ್ರೆ ಏನು ಓದ್ಬೇಕು? ಅಟ್ಲೀಸ್ಟ್ ಆ ಒಂದು ವಿಷಯನ ನಾವು ತಿಳ್ಕೊಬೇಕು. I B ಅಂದ್ರೆ ಏನು, ಯಾವ ಯಾವ ವಿಚಾರಗಳೆಲ್ಲ ಒಳಗೊಂಡಿದೆ, ಯಾವ ರೀತಿ ಓದ್ಬೇಕು, ಎಷ್ಟು ನಾವು ಓದ್ಬೇಕು, ಅಷ್ಟು ಗೊತ್ತಿತ್ತು ಅಂತಂದ್ರೆ ನಾವು ಎಕ್ಸಾಮ್ಸ್ ಗಳನ್ನ ನೀಟಾಗಿ ಕ್ರಾಕ್ ಮಾಡಬಹುದು. ನೆಕ್ಸ್ಟ್, ಸರಿಯಾದ ಮಾರ್ಗದರ್ಶನ ಪಡೆಯುವುದು. ಇಲ್ಲಿ ಒಂದು ಐನೂರಿಂದ ಆರ್ನೂರು ಜನ ಕೂತಿದ್ದೀರಿ ಅಂತಂದ್ರೆ ಇದ್ರೊಂದು ಹತ್ತು ಹದಿನೈದು ಜನ ಯಾವ ರೀತಿ ಅಂತಂದ್ರೆ ಸೆಲ್ಫ್ ಮೋಟಿವೇಟ್ ಪರ್ಸನ್. ನಿಮ್ಗೆ ಏನು ಬೇಡ, ನಿಮಗೆ ನೀವೇ ನೀವು U P S C clear ಮಾಡೋ ಲೆವೆಲ್ ಇರ್ತೀರಿ. ಕೆಲವೊಬ್ರು ಅವ್ರು ನಿಮ್ಮ ಐ ಕ್ಯೂಗಳು ಬಹಳ ಫಾಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಎಲ್ಲರೂ ಓದ್ತಿರೋದಿಲ್ಲ, ಎಲ್ಲೂ ನೀವು ತಪ್ಪು ಮಾಡ್ತಾ ಇರ್ತೀರಿ. ಅದಕ್ಕಾಗಿ ಒಬ್ಬ ಗುರುವನ್ನ ಚೂಸ್ ಮಾಡಿ. ಈಗ ಎಕ್ಸಾಂಪಲ್ ನಮ್ಮ Manjunath_Sir ಇದ್ದಾರೆ, ನನಗೂ ಸಹ ಗುರುಗಳೇ ಅವರು. ಅಂತ ದ್ರೋಣಾಚಾರ್ಯರ ನಾವು ಫಾಲೋ ಮಾಡಿದ್ರೆ ನಾವು ಏಕಲವ್ಯ ಆಗೋದ್ರಲ್ಲಿ ಸಂಶಯವಿಲ್ಲ, ಹೌದಾ? ಆತರ ಸರಿಯಾದ ಮಾರ್ಗದರ್ಶನ ನಮ್ಗೆ ಬೇಕೇ ಬೇಕು.